Can I have a peg?
ಏನು? ಭೂತೆಲ್ಲ ಲಿಕ್ಕರ್ ಕುಡಿತೀಯಾ?
<laughs> Yeah, sometimes.
ಅಂದ್ರೆ ಪತಿವ್ರತ ಇಲ್ಲ. ಸರಿ, come to the point. As a writer and director ನನ್ನ ಉದ್ದೇಶ ಏನಂದ್ರೆ, ನೀನು ಈ ಮನೆಯಲ್ಲಿ ಕೆಲಸದವಳ ಇದ್ದಿರ್ತಿ. ಇಲ್ಲಿ ಮಜಾಕ್ಕೋಸ್ಕರ ಬಂದ ಕೆಲ ವಿಸಿಟರ್ಸ್ ನಿನ್ನೆ ಅವರು ರೇಪ್ ಮಾಡಿ ಸಾಯಿಸ್ಬಿಟ್ಟಿರ್ತಾರೆ, ಅದೇ ತಾನೇ?
Nice. Good try. Any other stories?
ಅದು ಇಲ್ಲ ಅಂದ್ರೆ ಬೇರೇನು? ನೀನು ಈ ಮನೆಯಲ್ಲಿ ಇರುವ ಅಷ್ಟು ಆಸ್ತಿಗೆ ಅಧಿಕಾರಿಯಾಗಿರ್ತಿ. ಆಸ್ತಿಗೆ ಆಸೆಪಟ್ಟು ನಿಂಗೆ ಬೇಕಾಗಿರುವ ಮಾವ ಗರ್ಭಿಣಿಯಾಗಿದ್ದ ನಿನ್ನ ಬಾವಿನಲ್ಲಿ ತಳ್ಬಿಟ್ಟು ಸಾಯಿಸ್ಬಿಟ್ರು. Am I correct? ಯಾರೋ ಒಬ್ಬ ಪ್ರೇಮಿ ನಿನ್ನ ಪ್ರೇಮ ಹುಚ್ಚಿನಲ್ಲಿ ಹಾಕಿ ನಿನ್ನ ಅನುಭವಿಸಿ ನಿನ್ನ ಮೊಖನಲ್ಲಿ ಪಿಲ್ಲೋ ಇಟ್ಟು ಸಾಯಿಸ್ಬಿಟ್ಟಿರ್ತಾನು. ಆ ಅದೇ ಅದೇ ಅದೇನೆ, ಅದೇ ಆವತ್ತು ಇಲ್ಲಿ ಅಂಟಿಸಿದ್ದೆ ಈ ಬಿಂದಿ. ಹೀಗೆ ಅರ್ಥ ಆಯ್ತು. ನಿನ್ನ ಮೋಸ ಮಾಡಿದವರ ಮೇಲೆ ಪ್ರತೀಕಾರ ತಕೊಂಡ ಒಂದೇ ಕಾರಣಕ್ಕೋಸ್ಕರ ಶಾಪ ವಿಮೋಚನೆ ಸಿಕ್ಲಾದ ಆತ್ಮ ನೀನು.
Somewhat.
ಹಾಗಂದ್ರೆ ಸರಿ, ಕಮ್ ಟು the point. ನಿನಗೆ ಬೇಕಾಗಿದ್ದು ಶಾಪ ವಿಮೋಚನ, ರೈಟ್? ಅದಕ್ಕೋಸ್ಕರ ನಾನು ಏನ್ ಬೇಕಂದ್ರೆ ಮಾಡ್ತೀನಿ. ನೋಡು, ನಾನು ತುಂಬಾ ತುಂಬಾ ಒಳ್ಳೆವನು ಗೊತ್ತಾ? ಅಷ್ಟ್ಯಾಕೆ ನಂಗೆ ಊರ್ನಲ್ಲಿ ಒಳ್ಳೆ ಹೆಸರಿದೆ. ಅದಕ್ಕೋಸ್ಕರ ಓಪನ್ ಆಗಿ ನಾನು ನಿನ್ನತ್ರ ಕೇಳ್ತೀನಿ, ಒಂದು ಸಾತಿ ಮಾಡ್ಕೊಳ್ಳ?
What?
ಏನಿಲ್ಲ, ನಿನಗೆ ಮುಕ್ತಿ ಸಿಗತ್ತೆ, ನನಗೆ ರಕ್ತಿ ಸಿಗತ್ತೆ. ನಾನು ನಿನಗೆ ಒಂದು ಸಹಾಯ ಮಾಡಿದ್ರೆ ನೀ ನನಗೆ ಒಂದು ಸಹಾಯ ಮಾಡ್ತಿ. ಅಷ್ಟೇ ಇಲ್ಲ, ನಾಳೆ ದೊಡ್ಡ ಡೈರೆಕ್ಟರ್ ಆಗೋ ನನ್ನ ಜೊತೆ ಮಲ್ಕೊಂಡ್ರೆ ನಿಮ್ಮ ಭೂತಗಳ ಗುಂಪಿಗೆ ಒಳ್ಳೆ ಹೆಸರೇ ಅಲ್ವಾ?
Do you want to have fun with me?
ಖಂಡಿತ.
I agree. But this one condition.
ಹೇಳು, ಇಂದ್ರಧನುಸ್ಸನ್ನ ಬಾಣ ಥರ ಹಿಡ್ಕೋಬೇಕಾ, ಇಲ್ಲ ಸೂರ್ಯನ ಹೂವ ಥರ ನಿನ್ ತಲೆ ಇಡ್ಬೇಕಾ?
<laughs> Nothing like that.
ಮತ್ತೆ?
ನಿಮ್ಮ ನೆತ್ತಿನ ಇರೋ ಬಿಂದಿ ಒಳ್ಳೆ ಮನಸ್ಸಿಂದ,
ಒಳ್ಳೆ ಮನಸ್ಸಿಂದ,
ಒಳ್ಳೆ ಮನಸ್ಸಿಂದ ಆ ಬಿಂದಿ ನೀವೇ ನನ್ನ ನೆತ್ತಿನ ಇಡಿ.
ಅದು ಆಗಲ್ಲ. ನಾನು ಈ ಬಿಂದಿನ ನಿನ್ಗಿಟ್ಬಿಟ್ರೆ ನೀನು ಅದೃಸಿ ಆಗ್ಬಿಡ್ತಿ, ನಾನು ಅಲ್ಲಾಡ್ಸ್ತಾ ಇರ್ಬೇಕಷ್ಟೆ.
ನೀವೇನು ಈ ಥರ ಮಾತಾಡ್ತಿದ್ದೀರಾ? ನಮ್ಮ ಡೀಲ್ ಪೂರ್ತಾಗಿದ ಮೇಲೆ ಇಡಿ.
ಓಕೆ ನೋಡು ಕುಮಾರಿ ಭೂತ, ನಾನು ಮುಂಚೆ ನಿಂಗೆ ಹೇಳಿದಂಗೆ ನಾನು ತುಂಬಾ ಒಳ್ಳೆ ವ್ಯಕ್ತಿಗೋಸ್ಕರ ಒಳ್ಳೆ ಹೆಸರು ತಗೋ ಡೈರೆಕ್ಟರ್ ಅಂತ ನಿನ್ನತ್ರ ಕೇಳ್ತಿದ್ದೀನಿ.
ಎಸ್, ಕಮಾನ್.
ನಂಗೆ ಇನ್ನೊಂದ್ಸತಿ ಕೇಳ್ಬೇಕಂತ, I mean ಒಂದ್ಸತಿ ಆದ್ರೆ ಮಾಡ್ಬೇಕಂತ.
ಇಷ್ಟಕ್ಕೆ ನೀವೇನಕ್ಕೆ ಮನುಷ್ಯನ ಥರ ಮಾತಾಡ್ತಿದ್ದೀರಾ? ಒಂದು ಸಂದೇಹ, ನಿಮಗೆ ಯಾವತ್ತು ನೋಡ್ಬೇಕಂತ ತೋಣುತ್ತೆಯೋ ತಕ್ಷಣ ನಿಮ್ಮ ಮುಂದ್ಗಡೆ ಬಂದು ನಿಲ್ತೀನಿ.
ಆದ್ರೆ ಪರವಾಗಿಲ್ಲ.
ನಿಮಗೆ ಸಂದೇಹ ಇದ್ದರೆ ನಾನು ನಿಮಗೆ ಒಂದು ಆಫರ್ ಕೊಡ್ತೀನಿ. ನೆಕ್ಸ್ಟ್ ಬರುವ ಅಮಾವಾಸ್ಯೆಗೆ ನಾನಿಲ್ಲಿ ಬರ್ತೀನಿ. ನನ್ನ ಜೊತೆಗೆ ಸುಂದರವಾಗಿರುವ ಎರಡು ಭೂತಗಳನ್ನ ಕರ್ಕೊಂಡು ಬರ್ತೀನಿ.
You mean ಅಂದ್ರೆ ನೀನ್ ರೆಡಿನೇ?
ಎಸ್.
ನೆಕ್ಸ್ಟ್ ಅಮಾವಾಸ್ಯ ಯುದ್ಧಕ್ಕೆ ರೆಡಿಯಾಗಿ ಇರಬೇಕು. ಕಮಾನ್ ಕೃಷ್ಣಪ್ಪ, ಕಮಾನ್ ಕೃಷ್ಣಪ್ಪ, ಆ ಬಾಯಿನ ಸ್ವಲ್ಪ ತೆಗಿ.
ಛ, ಯಾಕೆ?
ಏಯ್, ಅದಕ್ಕೋಸ್ಕರ ಅಲ್ಲ, ಹಲ್ಲು ನೋಡ್ಬೇಕಂತ. ಆ ಸಮಯದಲ್ಲಿ ನನ್ನ ನೆಕ್ನ ಕಚ್ಬಿಟ್ರೆ?
<laughs>